ಸೊ ನಾನು ಫುಟ್ಬಾಲ್ ಆಡ್ತಾ ಇಲ್ವಾ? ನಾನು ಪುಸ್ತಕ ಓದ್ತಾ ಇಲ್ವಾ? ನಾನು ಟಿ ವಿ ನೋಡ್ತಾ ಇಲ್ವಾ? ನಾನು ಹಾಡು ಕೇಳ್ತಾ ಇಲ್ವಾ? ನಾನು ತಿಂಡಿ ತಿಂತಾ ಇಲ್ವಾ? ನಾನು ಮಳೇಲಿ ಡ್ಯಾನ್ಸ್ ಮಾಡ್ತಾ ಇಲ್ವಾ? ನಾನು ಅದನ್ನು ಮಾಡ್ತಾ ಇಲ್ವಾ? ಯಾರು ಹೇಳಿದ್ದು? ನಾನು ಓದ್ತಾ ಇಲ್ವಾ? ನಾನು ಪುಸ್ತಕ ಓದ್ತಾ ಇಲ್ವಾ? ಇಲ್ವಾ ಅಂತ ನಾವು ಇನ್ನೊಬ್ರಿಗೆ ಕೇಳೋದು. ಸೊ ಇಲ್ಲಿ ನೀವೇನು ಮಾಡಬೇಕು? I am not ಇದೆಯಲ್ವಾ, ಈ ಆ್ಯಮ್ನ ಮತ್ತೆ ಈ ಕಡೆ ಹಾಕೊಂಡ್ರೆ ಆಯಿತು. ಆ್ಯಮ್ನ ಈ ಕಡೆ ಹಾಕಬೇಕು ಅಷ್ಟೇ. ಸೇಮ್ ಮೊದಲೇನು ಮಾಡ್ತೀವಿ ಅದು. Am I not playing football? Am I not playing football? ನಾನು ಫುಟ್ಬಾಲ್ ಆಡ್ತಾ ಇಲ್ವಾ? Am I not reading books? ನಾನು ಪುಸ್ತಕ ಓದ್ತಾ ಇಲ್ವಾ? Am I not watching T V? ನಾನು ಟಿ ವಿ ನೋಡ್ತಾ ಇಲ್ವಾ? Am I not listening to music? ನಾನು ಮ್ಯೂಸಿಕ್ ಕೇಳ್ತಾ ಇಲ್ವಾ? Am I not eating breakfast? ನಾನು ತಿಂಡಿ ತಿಂತಾ ಇಲ್ವಾ? Am I not dancing in the rain? ನಾನು ಮಳೆಯಲ್ಲಿ ಡ್ಯಾನ್ಸ್ ಮಾಡ್ತಾ ಇಲ್ವಾ? Okay, am I not, am I not ಅಂತ ಹೇಳ್ಬೇಕು. ಆ್ಯಮ್ ಹಾಕಿ I ಹಾಕಬೇಕು. So am I am I eating breakfast? Positive sentence. Am I not eating breakfast? So ಈ ಮೂರು ಸ್ಥಾನ ಏನಿದೆ, ಇದರ ಸ್ಥಳ ಏನಿದೆ ಅಲ್ಲಲ್ಲೇ ಇರಬೇಕು. ಆ್ಯಮ್ ಇಲ್ಲೇ ಇರಬೇಕು, ಐ ಇಲ್ಲೇ ಇರಬೇಕು, ನಾಟ್ ಇಲ್ಲೇ ಇರಬೇಕು. ನೀವು ನಾಟ್ ಮ ಯಾವುದಾದ್ರೂ ಒಂದು ಅದಲು ಬದಲಾದರೆ it doesn't make any sense. ಅಂದರೆ it may make sense ಅಂದರೆ ನೀವು ಮಾಡಿ ಪ್ರಶ್ನೆ ಮಾಡಲ್ಲ, ಪ್ರಶ್ನೆ ಆಗಿರಲ್ಲ ಅದು. ಈಗ ಐನ ಹಾಕಿ ಈ ಕಡೆ ಹಾಕಿದ್ರೆ ಏನಾಗುತ್ತೆ? I am not eating breakfast, it make sense, but ನೀವೇನು ಅಂದ್ಕೊಂಡಿರ್ತೀರಿ ಹೇಳೋಕ್ಕೆ ಅದಲ್ಲ. ಓಕೆ, ನಾಟನ್ನು ಹುಷಾರಾಗಿ ಯೂಸ್ ಮಾಡಬೇಕು. ನಾಟನ್ನು ನೀವು not am I
hi friends, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಬರೀ ನಿಮಗೆ ಎಬಿಸಿ ಮಾತ್ರ ಗೊತ್ತು ಅಥವಾ ಎಬಿಸಿ ಓದಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎಬಿಸಿ ಓದಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನಿಮ್ಮ ಕೆಲಸ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್.
ಆಗಲ್ಲ, ಆ್ಯಮ್ not I ಆಗಲ್ಲ, ಆ್ಯಮ್ I not ಅದು ಅಲ್ಲಲ್ಲೇ ಬರಬೇಕು. ಇಂಗ್ಲೀಷಲ್ಲಿ ಅದೇ ತುಂಬ ಮುಖ್ಯವಾಗಿರೋದು. ಈ you know the place of every word, ಪ್ರತಿಯೊಂದು ಪದದ ಸ್ಥಾನ ಏನಿದೆ ಅಲ್ಲೇ ಇರಬೇಕು. ಒಂದು ಪದನೂ ಆ ಕಡೆ ಈ ಕಡೆ ಹಾಕ್ಲಿಕ್ಕೆ ಆಗೋದಿಲ್ಲ. ಇಂಗ್ಲೀಷ್ ಕನ್ನಡದಲ್ಲಿ ಸ್ವಲ್ಪ ಆಚೆ ಈಚೆ ಮಾಡ್ಬೋದು. ಉದಾಹರಣೆಗೆ ನಾನು ಪುಸ್ತಕ ಓದ್ತಾ ಇಲ್ಲ, ಇದನ್ನು ಪುಸ್ತಕ ನಾನು ಓದ್ತಾ ಇಲ್ಲ, ಓದ್ತಾ ಇಲ್ಲ ನಾನು ಪುಸ್ತಕ, ಇವೆರಡೂ ಓಕೆ, ರೈಟ್? ಅಷ್ಟೇನು ತುಂಬ ಡಿಫ್ರೆನ್ಸ್ ಮಾಡೋದಿಲ್ಲ. ಬಟ್ ಇಂಗ್ಲೀಷಲ್ಲಿ ಒಂದು ಪದ ಆ ಕಡೆ ಈ ಕಡೆ ಹಾಕಿ ನೋಡಿ, ಒಂದೇ ಒಂದು ಪದ ಆ ಕಡೆ ಈ ಕಡೆ ಹಾಕಿ ನೋಡಿ ಅಲ್ವಾ, ಅದು ಮೀನಿಂಗ್ ಚೇಂಜ್ ಆಗುತ್ತೆ. ಅಥವಾ ಕೆಲವುದು ಮೀನಿಂಗೇ ಬರೋದಿಲ್ಲ. ಇದು ನೆಗೆಟಿವ್, ರೈಟ್? ಈಗ ಪ ಯು ಸಬ್ಜೆಕ್ಟಲ್ಲೇ ನೆಗೆಟಿವ್ ಮಾಡಿದಾಗ ಏನಾಗುತ್ತೆ? You are not playing football, ನೀನು ಫುಟ್ಬಾಲ್ ಆಡ್ತಾ ಇಲ್ಲ. Are you not playing football? ನೀನು ಫುಟ್ಬಾಲ್ ಆಡ್ತಾ ಇಲ್ವಾ?
You are not reading books. ನೀನು ಪುಸ್ತಕ ಓದ್ತಾ ಇಲ್ಲ. Are you not reading books? ನೀನು ಪುಸ್ತಕ ಓದ್ತಾ ಇಲ್ವಾ? ಓದ್ತಾ ಇಲ್ವಾ? You are not watching T V. ನೀನು ಟಿ ವಿ ಟಿ ವಿ ನೋಡ್ತಾ ಇಲ್ಲ. Are you not watching T V? ನೀನು ಟಿ ವಿ ನೋಡ್ತಾ ಇಲ್ವಾ? You are not listening to music. ನೀನು ಹಾಡು ಕೇಳ್ತಾ ಇಲ್ಲ. Are you not listening to music? Are you not listening to music? You are not eating breakfast. ನೀನು ತಿಂಡಿ ತಿಂತಾ ಇಲ್ಲ. Are you not eating breakfast? ನೀನು ತಿಂಡಿ ತಿಂತಾ ಇಲ್ವಾ? ಓಕೆ, ವೆರಿ ವೆರಿ ಕ್ಲಿಯರ್ ಆಗಿ ನಾನು ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ. ಇದನ್ನು ನೀವು ಮಿಸ್ಟೇಕ್ ಮಾಡಬೇಕು. ಸೊ these are, ಇದೇ ನಮಗೆ ಬೇಕಾಗೋದು, ಕಾಮನ್ ಆಗಿ ಯೂಸ್ ಮಾಡುವಂಥದ್ದೇ ಇವು. ಸುಮ್ಮನೆ ಎಲ್ಲೋ ಇರೋ ಸೆಂಟೆನ್ಸ್ ಅಲ್ಲ ಇದೆಲ್ಲ, ಕಾಮನ್ ಆಗಿ ದಿನನಿತ್ಯ ಯೂಸ್ ಮಾಡ್ತಾರೆ. ಈಗ ನೀವು ಮಕ್ಕಳಿಗೆ ಏನಾದ್ರು ಹೇಳಿರ್ತೀರ ಅಂತ ಇಟ್ಕೊಳ್ಳಿ, ಓದು ಅಂತ ಹೇಳಿ, ಓದು ಅಂತ ಓದು, ಹೋಮ್ವರ್ಕ್ ಮಾಡಿ ಅಂತ ಕೇಳಿರ್ತೀರ. ಆವಾಗ ಅವ್ರು ಮಾಡ್ತಾ ಇರಲ್ಲ, ಟಿ ವಿ ನೋಡ್ತಾ ಇರ್ತಾರೆ. ಅವಾಗ ಏನು ಕೇಳ್ತೀರಾ ಮಕ್ಕಳ ಹತ್ರ? Are you not doing your homework? Are you watching T V? It's a very common sentence. ನೀನು ಟಿ ವಿ ನೀನು ಹೋಮ್ವರ್ಕ್ ಬರೀತಾ ಇಲ್ವಾ? ನೀನು ಟಿ ವಿ ನೋಡ್ತಾ ಇದೀಯಾ? ರೈಟ್? ಇನ್ನೇನಾದರೂ ಸೇರಿಸಿ ಹೇಳ್ಬೋದು ನೀವು ಅದಕ್ಕೆ, right? Okay, yeah. Next, same thing applies to we. ವಿಗೆ ನಾನೇನು ಸ್ಪೆಷಲಾಗಿ ಹೇಳಬೇಕಾಗಿಲ್ಲ, same. We are playing football. Are we playing football? We are reading books. Are we reading books? We are watching T V. Are we watching T V? We are listening to music. Are we listening to music? Okay, ಸಾಕಿದು. Next, we are not, negative. We are not playing football. ನಾವೇನು ಫುಟ್ಬಾಲ್ ಆಡ್ತಾ ಇಲ್ಲ. ನೆಕ್ಸ್ಟ್, ಇಲ್ಲಿ ಅದ್ರದ್ದು ನೀವು ಇದು ಮಾಡೋದಾದರೆ, ನಾವು ಫುಟ್ಬಾಲ್ ಆಡ್ತಾ ಇಲ್ವಾ? Are we not playing football? We are not reading books. ನಾವು ಪುಸ್ತಕ ಓದ್ತಾ ಇಲ್ಲ. Are we not reading books? ನಾವು ಪುಸ್ತಕ ಓದ್ತಾ ಇಲ್ವಾ? ವಾ, ಆ ವಾ ಬಂದಾಗ ಇಲ್ಲಿ ನೋಡಿ, ಕನ್ನಡದಲ್ಲೇ ನಮಗೆ ಎಕ್ಸ್ಟ್ರಾ ಸೇರಿಸ್ತಾ ಇದ್ದೀವಿ ನಾವು. ಇಂಗ್ಲೀಷಲ್ಲಿ ಸ್ಥಾನ ಚೇಂಜ್ ಮಾಡ್ತಾ ಇದ್ದೀವಿ, ಕನ್ನಡದಲ್ಲಿ ಎಕ್ಸ್ಟ್ರಾ ವಾ ಸೇರಿಸ್ತಾ ಇದ್ದೀವಿ. ವಾ ಅಥವಾ ವೇ. ನಾವು ಫುಟ್ಬಾಲ್ ಆಡುತ್ತಿಲ್ಲವೇ ಅಥವಾ ಆಡುತ್ತಿಲ್ವಾ, ಆಡ್ತಾ ಇಲ್ವಾ, ಈ ಥರ ಎಲ್ಲ ಹೇಳ್ಬೋದು. ಇಂಗ್ಲೀಷಲ್ಲಿ ಒಂದೇ ಥರ ನೀವು ಹೇಳೋಕ್ಕಾಗೋದು. ಆರ್ ವಿ not ಅಥವಾ ಆರ್ ವಿ not ಅನ್ನೋದನ್ನು ನಾನು ಹೇಳಿದ್ದೀನಿ ನಿಮಗೆ, ಆರೆಂಟ್ ಅಂತ ಯೂಸ್ ಮಾಡ್ಬೋದು. Aren't we? Okay, ಆಮೇಲೆ ಇಲ್ಲಿ ಯುಗೂ ಸಹ you are not ಇದೆಯಲ್ವಾ, are you not ಇರೋದನ್ನು ಆರೆಂಟ್ you, aren't you ಅಥವಾ are you not ಅಂತ ಬಳಸ್ಬೋದು. Okay, next same thing applies to they.
They are playing football, they are reading, they are watching T V, they are listening. Okay, are they are they watching T V? Are they listening to music? Are they playing football? ಅದರದ್ದು ನೆಗೆಟಿವ್ ಏನಾಗುತ್ತೆ? Again, they are not playing football. They are not. Are they not playing football? Are they not reading books?
Sir.
Yeah.
Sir, ಒಂದು ಕ್ವಶನ್ ಸರ್.
Yeah.
Sir, ಇದು they are not playing football ಇದೆಯಲ್ಲ ಇದು,
ಹ್ಞೂ
ಇದ್ರದ್ದು aren't they playing football ಆಗಲ್ಲ ಸರ್ ಇದು?
ಆಗತ್ತೆ ಆಗುತ್ತೆ. ಅದನ್ನೇ ತಾನೇ ಹೇಳಿದ್ದು ನಾನು.
ಯಾಕೆ ಸರ್?
They ಅಂತಲೇ ಅಲ್ಲ, ಎಲ್ಲದಕ್ಕೂ ನೆಗೆಟಿವ್ ಇದೆಯಲ್ಲ. Are we not, aren't we playing football? ನೀವು ಆರ್ ಮತ್ತು ನಾಟ್ ಇದ್ದರೆ ಆರಂಟ್ ಆಗುತ್ತೆ ಅಂತಲೇ ಹೇಳ್ತಾ ಇರೋದು. You are not, are you not, aren't you? We are not, are we not, aren't we? They are not, are they not, aren't they? ಅದನ್ನೇ ನಾನು ಹೇಳ್ತಾ ಇರೋದು. ಇಲ್ಲ ಅದು ಕನ್ಫ್ಯೂಸ್ ಆಗುತ್ತೆ ಅಂತ ನಾನು ನಿಮಗೆ ಹಾಕಿಲ್ಲ. ಇಲ್ಲಿ ಎರಡು ನಾನು ನಿಮಗೆ ಚೇಂಜ್ ಮಾಡಿ ಕೊಡ್ತೀನಿ. Okay, so are they are they not playing? So ಇಲ್ಲಿ aren't they, are they not, aren't they, ಅದನ್ನೇ ನಾನು ಹೇಳಿದ್ದು ನಿಮಗೆ. ಸ್ಟ್ರಕ್ಚರಲ್ಲಿ ಅದನ್ನು ಫಸ್ಟ್ ಕೊಟ್ಟಿದ್ದೆ ನಾನು. ಹ್ಞೂ ಹ್ಞೂ ಇಲ್ಲಿದೆ ನೋಡಿ. Okay, negative structure present continuous ಟೆನ್ಸಲ್ಲಿ yes or no question. Ain't I, ain't I, ಏಂಟನ್ನ ಎಲ್ಲ ಬೇಕು ಯೂಸ್ ಮಾಡ್ಬೋದು. Aren't you writing? Aren't you writing ಇದರ ಅರ್ಥ ಏನು? Are you not writing? Aren't we running? ನಾವು ಓಡ್ತಾ ಇಲ್ವಾ? Aren't they talking? ಅವ್ರು ಮಾತಾಡ್ತಾ ಇಲ್ವಾ? Isn't he? So he ಬಂದಾಗ he, she, it ಬಂದಾಗ ಇಸಂಟ್, is she not ಅಂತ ಬರುತ್ತೆ. ಓಕೆ, ಸೊ ಅದೇನೇ, ಬಟ್ ಫಸ್ಟ್ ನಾವು are you not ಅಂತ ಕಲಿತು ಆಮೇಲೆ ಶಾರ್ಟ್ ಫಾರ್ಮ್ ಕಲಿಬೇಕು, ಆವಾಗ ಈಸಿ ಆಗುತ್ತೆ. ಓಕೆ, ಗೊತ್ತಾಯ್ತಲ್ಲ? ಇದೇನಿಲ್ಲ, ಜಸ್ಟ್ ನೀವು ಇದನ್ನು ಪ್ರಾಕ್ಟೀಸ್ ಮಾಡಬೇಕಷ್ಟೆ. ಓಕೆ, ಹೇಳ್ತಾ ಹೇಳ್ತಾನೆ ಬರೋದು, ಹೇಳಬೇಕು, ಪದೇ ಪದೇ ಹೇಳ್ತಾ ಇರಬೇಕು. ಓಕೆ, are they not ಅನ್ನೋದನ್ನು aren't they, aren't they or are they not. ಈಗ ನೆಕ್ಸ್ಟು ಇದು ಅಷ್ಟೇ same. He is playing football, ಅವ್ನು ಫುಟ್ಬಾಲ್ ಆಡ್ತಾ ಇದ್ದಾನೆ. Is he playing football? ಅವ್ನು ಫುಟ್ಬಾಲ್ ಆಡ್ತಾ ಇದ್ದಾನ?
He is reading books. ಅವನು ಪುಸ್ತಕ ಓದ್ತಾ ಇದ್ದಾನೆ. Is he reading books? ಅವನು ಪುಸ್ತಕ ಓದ್ತಾ ಇದ್ದಾನಾ? He is watching T V. Is he watching T V? Is he ಅಂತ ನಾವು ಸಪ್ರೇಟಾಗಿ ಹೇಳೋದು ಬೇಡ. Is he ಅದನ್ನು ನಾವು ಈಸಿ ಅಂತ ಹೇಳ್ಬೋದು. ಈಸಿ ಕೂಡಿಸಿ ಹೇಳಬೇಕು, ಅವಾಗ ಅವಾಗ ಫ್ಲೂಯೆಂಟ್ ಆಗುತ್ತೆ. ಅಂದರೆ ಗ್ಯಾಪ್ ಇಲ್ದಂಗೆ ಕಷ್ಟ. Is he watching T V ಅಂತ ಹೇಳೋದ್ರ ಬದಲು is he watching T V, ಅದೇ ಥರ is she watching T V? Okay, right. ಅದೇ ಥರ she, she ಏನು ಬರುತ್ತೆ? ಶಿ ಬಂದಾಗಲೂ ಅದೇ ಥರ she is playing football, she is reading books, is she. Is ಶೀನ ನೀವು ಹೆಂಗೆ ಹೇಳ್ತೀರಾ? Is she ಅಂತ ಹೇಳೋದು ಬೇಡ, is she ಅಂತ ಹೇಳ್ಬೋದು. Is she, okay, is she reading books? Is she playing football? Is she watching T V? Is she eating breakfast? Okay, so is she ಬರೀ ನಾವು I N ಜಿಗೆ ಮಾತ್ರ ಬಳಸ್ತೀವಾ? ಇಲ್ಲ, ಇದನ್ನು ಸಿಂಪಲ್ ಪ್ರೆಸೆಂಟಲ್ಲೂ ಬಳಸ್ತೀವಿ. ಅದು ಆಮೇಲೆ ಹೇಳ್ತೀನಿ ನಾನು. ಸಿಂಪಲ್ ಪ್ರೆಸೆಂಟಲ್ಲಿ ನಾನು ನಿಮಗೆ ಏನು ಹೇಳಿದ್ದೀನಿ, ವರ್ಬ್ಸ್ ಯೂಸ್ ಮಾಡ್ತಾ ಇದ್ದೀವಿ. ಬಟ್ ಬರೀ ಟು ಬಿ ವರ್ಬ್ಸ್ ಯೂಸ್ ಮಾಡಿ ಸಿಂಪಲ್ ಪ್ರೆಸೆಂಟಲ್ಲಿ ಕ್ವೆಶ್ಚನ್ ಮತ್ತು ಆನ್ಸರ್ ಮಾಡ್ಬೋದು. ಓಕೆ, ಉದಾಹರಣೆಗೆ she is a teacher, ಇದು simple present. She is a teacher. He is a doctor, simple present. Okay, ಅದನ್ನು ನಾವು is she, is she a doctor, ಅವಳು ಡಾಕ್ಟ್ರಾ? Is he a doctor, ಅವನು ಡಾಕ್ಟ್ರಾ? ಸೊ ಈ ಥರ ಇದನ್ನು ನಾವು simple present with to be verbs. Be verbs ಅಂದರೆ ಯಾವುದು? I you we they he, sorry is am are was were will be, ಇವೆಲ್ಲ be verbs, to be verbs, right? So ಇದರಲ್ಲಿ ಪ್ರಶ್ನೆ ಆನ್ಸರು ಉತ್ತರ ಮಾಡ್ಬೋದು ಸಿಂಪಲ್ ಪ್ರೆಸೆಂಟಲ್ಲಿ ಮಾತ್ರ. ಅದು ಪ್ರೆಸೆಂಟ್ ಕಂಟಿನ್ಯೂಸಲ್ಲಿ ನಾವು ಈಸ್ ಹಾಕ್ಕೊಂಡ್ರೆ ಇಲ್ಲಿ I N G ಹಾಕಲೇಬೇಕು, right? Is she, she is ಅಂದ್ರೇನು? She is I N G. She is listen, ಬರೀ ಲಿಸನ್ ಆಗಲ್ಲ. She is listen music ಅಲ್ಲ, she is listening to music. She is watch T V ಅಲ್ಲ, she is watching T V. Okay, ಅರ್ಥ ಆಯ್ತಲ್ವಾ? ಸೊ ಈಗ ನೀವು ಇದನ್ನು ಬರ್ಕೊಳ್ಳಿ, ಅಟ್ಲೀಸ್ಟ್ ಎರಡೆರಡು ಸೆಂಟೆನ್ಸ್ ಬರ್ಕೊಳ್ಳಿ, ಒಂದೊಂದರಲ್ಲಿ ಎರಡು ಸೆಂಟೆನ್ಸ್ ಬರ್ಕೊಳ್ಳಿ, ಇವೆರಡು ಸೆಂಟೆನ್ಸ್ ಬರ್ಕೊಳ್ಳಿ ಸಾಕು. Okay, sorry, I am playing football, ಇವೆರಡು ಸೆಂಟೆನ್ಸ್ ಬರೀರಿ, ಇವೆರಡು ಸೆಂಟೆನ್ಸ್ ಬರ್ಕೊಳ್ಳಿ, ಸುಮ್ಮನೆ ನಿಮ್ಮ ರೆಫರೆನ್ಸಿಗೆ ಬರೆದಾಗಲೂ ಗೊತ್ತಿರಬೇಕು. ಎಲ್ಲ ಸೆಂಟೆನ್ಸು ಬರಿಬೇಕಾ? ಇಲ್ಲ, ನಿಮಗೆ ಬರಿಬೇಕಾದ್ರೆ ಒಂದು ಎರಡು ಮೂರು ಸೆಂಟೆನ್ಸ್ ಬರಿಬೇಕಷ್ಟೇ. ಒಂದೇ ಥರ ಇರುವಂಥದ್ದು ಎರಡು ಮೂರು ಸೆಂಟೆನ್ಸ್ ಮಾತ್ರ ಬರಿಬೇಕು. ಆಮೇಲೆ ಅದು ಸ್ಟ್ರಕ್ಚರ್ ತಿಳ್ಕೊಂಡು ಓದಬೇಕಾದ್ರೆ ಎಲ್ಲದನ್ನು ಓದಬೇಕು.
Got it? ಎಲ್ಲದನ್ನೂ ಬರೀರಿ ಅಂತ ನಾನು ಹೇಳ್ತಾ ಇಲ್ಲ. ಬರೀಲಿಕ್ಕೆ ನಿಮಗೆ ಒಂದು ಎರಡು ಮೂರು ಇರ್ಬ ತೊಗೋಬೇಕಷ್ಟೇ. ಇನ್ನು ಉಳಿದಿರೋದು ಎರಡು, ಒಂದು ಇದರಲ್ಲಿ ಎರಡು ತೊಗೊಂಡ್ರೆ ಸಾಕು, ಅರ್ಥ ಆಗ್ಬೇಕು ನಿಮಗೆ. ಉಳಿದಿರೋದೆಲ್ಲ ಹಾಗೆ ಇರುತ್ತೆ. ಇಲ್ಲಿ ನೀವು ಫೋಕಸ್ ಮಾಡಬೇಕಾಗಿರೋದು watching T V, listening music, ಇದೆಲ್ಲ ವೊಕ್ಯಾಬ್ಲರೀಸು. ಓಕೆ, ಸ್ಟ್ರಕ್ಚರ್ ಒಂದೇ ಇರುತ್ತೆ, ವೊಕ್ಯಾಬ್ಲರೀಸು ಸ್ವಲ್ಪ ಚೇಂಜ್ ಆಗ್ತಾ ಹೋಗುತ್ತೆ. ಸ್ಟ್ರಕ್ಚರ್ಗೆ ನೀವು ಇಲ್ಲೆರಡು ಇಲ್ಲೆರಡು ಬರ್ಕೊಂಡ್ರೆ ಸಾಕು. ಸ್ಯಾಂಪಲ್ ಸ್ಯಾಂಪಲ್ ಬರಿಬೇಕಾದ್ರೆ ಯಾವಾಗಲೂ ಹಾಗೆ ಬರೀರಿ, ಸುಮ್ಮನೆ ಬರಿ ಬರೆದು ಟೈಮ್ ವೇಸ್ಟ್ ಮಾಡಬಾರ್ದು. ಓದೋದೇ ತುಂಬ ಮುಖ್ಯವಾಗಿರಬೇಕು, ಬರೀಲೂಬೇಕು, ಓದಲೂಬೇಕು. ಓಕೆ, ರೈಟ್. ಸೊ ಇದನ್ನು ಬರ್ಕೊಳ್ಳಿ.